Agni, forever on fire.
ಮೃತ ರೇಣುಕಾಸ್ವಾಮಿ ಮನೆ ಮನೆಗೆ Vinodraj ಅವರು ಭೇಟಿ ಕೊಟ್ಟಿದ್ದಾರೆ. ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳುವಂತಹ ಪ್ರಯತ್ನವನ್ನ Vinodraj ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ Vinodraj. ಒಂದು ಲಕ್ಷ ರೂಪಾಯಿ ಸಹಾಯ ಹಸ್ತವನ್ನ ನೀಡಿದ್ದಾರೆ ನಟ Vinodraj. ಇದೇ ವೇಳೆ ನೊಂದು ಮಾತನಾಡಿದ್ದಾರೆ ರೇಣುಕಾಸ್ವಾಮಿ ತಂದೆ. ಯಾವುದೇ ಕಾರಣಕ್ಕೂ ಸಂಧಾನ ಆಗುವ ಮಾತಿಲ್ಲ ಅಂತ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ನಿನ್ನೆ ಕೂಡ ರೇಣುಕಾಸ್ವಾಮಿಯವರ ತಂದೆ ಆಕ್ರೋಶದ ನುಡಿಗಳನ್ನಾಡಿದ್ರು. ಈ ಸಂಧಾನ ರಾಜಿ ಇದ್ಯಾವುದು ಕೂಡ ಆಗೋದಿಲ್ಲ, ನೋ ಕಾಂಪ್ರಮೈಸ್ ಅಂದಿದ್ರು. ಇವತ್ತು ಕೂಡ Vinodraj ಅವರು ಭೇಟಿ ಮಾಡಿದಂತ ಸಂದರ್ಭದಲ್ಲೂ ಅದೇ ಮಾತನ್ನ ಪುನರುಚ್ಚಾರ ಮಾಡಿದ್ದಾರೆ. ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ Vinodraj ಅವರ ಬಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಮ್ಮ ಮಗ ಮೃತ ಆಗಿರುವಂಥದ್ದು, ಕೊಲೆ ಆಗಿರೋದ್ರ ಬಗ್ಗೆ ನೋವಿನ ಮಾತುಗಳನ್ನಾಡಿದ್ದಾರೆ ರೇಣುಕಾಸ್ವಾಮಿಯವರ ತಂದೆ. Vinodraj ಅವರು ಕುಟುಂಬಸ್ಥರನ್ನ ಭೇಟಿ ಮಾಡಿ ಒಂದು ಲಕ್ಷ ರೂಪಾಯಿ ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಈ ಮೂಲಕ ನಟ Vinodraj ಅವರು ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಅವರ ಮನೆಗೆ ಹೋಗಿ ಭೇಟಿ ಮಾಡಿ ಪತ್ನಿ, ತಂದೆ, ತಾಯಿ ಇಬ್ಬರನ್ನು ಕೂಡ ಭೇಟಿ ಮಾಡಿದ್ದಾರೆ. ಬಳಿಕ ಒಂದು ಲಕ್ಷ ರೂಪಾಯಿಯನ್ನು ಕೂಡ ಚೆಕ್ ಅನ್ನ ಕೊಟ್ಟು ಬಂದಿದ್ದಾರೆ ಕೊಟ್ಟು ಬಂದಿದ್ದಾರೆ Vinodraj ಅವರು. Vinodraj ಅವರು ದರ್ಶನ್ ಅವ್ರನ್ನು ಕೂಡ ಭೇಟಿ ಮಾಡಿ ಬಂದಿದ್ರು. ಅದಾದ್ಮೇಲೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು. ಜೊತೆಗೆ ರೇಣುಕಾಸ್ವಾಮಿಯವರ ಮನೆಗೂ ಕೂಡ ಹೋಗಿದ್ದಾರೆ. ಅವರ ತಂದೆ ತಾಯಿಯನ್ನು ಭೇಟಿ ಮಾಡಿದ್ದಾರೆ. ತನ್ನ ಸೊಸೆಗೆ ಕಾಯಂ ನೌಕರಿ ನೀಡಬೇಕು ಅಂತ ಇದೇ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ತಂದೆ ತಾಯಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಮ್ಮ ಸೊಸೆಗೆ ನೌಕರಿಯನ್ನ ಕೊಡಿಸಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ರೇಣುಕಾಸ್ವಾಮಿ ತಂದೆ Vinodraj ಅವರ ಮೂಲಕ ಮನವಿ ಮಾಡಿಕೊಂಡಿರುವಂಥದ್ದು. ನಮ್ಮ ಸೊಸೆ ಇದ್ದಾಳಲ್ಲ, ಆಕೆಗೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ತಂದೆ ಕಣ್ಣೀರಿಟ್ಟಿದ್ದಾರೆ Vinodraj ಅವರ ಮುಂದೆ.
ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ. ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು. ಅವನು ನಂದು ನಾನು ಎಷ್ಟು ಕಿರ್ಚಾಡಿದ್ದಾನೆ, ನೋವಾಡಿದ್ದಾನೆ, ಅದನ್ನು ಕರುಳು ನಮ್ಗೆ ಕಿತ್ತು ಬರ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದ್ರಿಂದ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬೇಡ್ರಿ. ನಾವು ನಿಜವಾಗಲೂ ಭಾಳ ನೊಂದ್ಕೊಂಡಿದ್ದೀವಿ. ನಮ್ಮ ಮನೆತನ ಕೊಲ್ಯಾಪ್ಸ್ ಆಗಿದೆ. ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ, ಅವ್ರಿಗೆ ಬೆಡ್ ಸೋರಾಗಿದೆ. ದಿನ ನೋಡ್ಕೊಂತಿದ್ದ, ದಿನ ಆಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಮಾಡಿಸ್ತಾ ಇದ್ದ. ಈಗ ಮಾಡ್ಕೊಳೋರು ಯಾರಿದ್ದಾರೆ ನಮಗೆ? ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ. ಸರ್ಕಾರ ವಿನಂತಿ ಮಾಡ್ತೀನಿ, ನಮ್ಮ ಸೊಸೆಗೆ ಒಂದು ಖಾಯಂ ನೌಕರಿ ಕೊಡಲಿ.
ತಪ್ಪಿತಸ್ಥರು ಯಾರಂತ ನಮಗೆ ಗೊತ್ತಿಲ್ಲ. ನಾವು ಯಾರ ಬಗ್ಗೆ ದೂಷಣೆ ಮಾಡಲ್ಲ. ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಅಷ್ಟೇ ನಾವು ಕೇಳ್ಕೊಳೋದು. ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ, ಹಾಗೆ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನನ್ನ ಅಭಿಪ್ರಾಯ ಸರ್. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನಾನೇನೋ ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ, ಅದು ದೊಡ್ಡ ತಪ್ಪು. ನಾವು ಅದ್ರ ಹತ್ರ ಎಂತೂ ಯೋಚನೆ ಮಾಡಿಲ್ಲ. ಆದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ, ಅಷ್ಟಂತೂ ನಿಜ. ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ. ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು. ಅವ್ನು ನೊಂದು ನಾನು ಎಷ್ಟು ಕಿರ್ಚಾಡಿದಾನೆ, ನೋವು ಮಾಡಿದಾನೆ, ಅದನ್ನು ಕರಳು ನಮ್ಗೆ ಕಿತ್ತು ಬರ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದ್ರಿಂದ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬೇಡ್ರಿ. ನಾವು ನಿಜವಾಗಲೂ ಭಾಳ ನೊಂದ್ಕೊಂಡಿದ್ದೀವಿ. ನಮ್ಮ ಮನೆತನ ಕೊಲ್ಯಾಪ್ಸ್ ಆಗಿದೆ. ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ, ಅವ್ರಿಗೆ ಬೆಡ್ ಸೋರಾಗಿದೆ. ದಿನ ನೋಡ್ಕೊಂತಿದ್ದ, ದಿನ ಆಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಮಾಡಿಸ್ತಾ ಇದ್ದ. ಈಗ ಮಾಡ್ಕೊಳೋರು ಯಾರಿದ್ದಾರೆ ನಮಗೆ? ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ. ಸರ್ಕಾರ ವಿನಂತಿ ಮಾಡ್ತೀನಿ, ನಮ್ಮ ಸೊಸೆಗೆ ಒಂದು ಖಾಯಂ ನೌಕರಿ ಕೊಡಲಿ. ತಪ್ಪಿತಸ್ಥರು ಯಾರಂತ ನಮಗೆ ಗೊತ್ತಿಲ್ಲ. ನಾವು ಯಾರ ಬಗ್ಗೆ ದೂಷಣೆ ಮಾಡಲ್ಲ. ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಅಷ್ಟೇ ನಾವು ಕೇಳ್ಕೊಳೋದು. ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ, ಹಾಗೆ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನನ್ನ ಅಭಿಪ್ರಾಯ ಸರ್. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನಾನೇನೋ ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ, ಅದು ದೊಡ್ಡ ತಪ್ಪು. ನಾವು ಅದ್ರ ಹತ್ರ ಎಂತೂ ಯೋಚನೆ ಮಾಡಿಲ್ಲ. ಆದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ, ಅಷ್ಟಂತೂ ನಿಜ. ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ. ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು. ಅವ್ನು ನೊಂದು ನಾನು ಎಷ್ಟು ಕಿರ್ಚಾಡಿದಾನೆ, ನೋವು ಮಾಡಿದಾನೆ, ಅದನ್ನು ಕರಳು ನಮ್ಗೆ ಕಿತ್ತು ಬರ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದ್ರಿಂದ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬೇಡ್ರಿ. ನಾವು ನಿಜವಾಗಲೂ ಭಾಳ ನೊಂದ್ಕೊಂಡಿದ್ದೀವಿ. ನಮ್ಮ ಮನೆತನ ಕೊಲ್ಯಾಪ್ಸ್ ಆಗಿದೆ. ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ, ಅವ್ರಿಗೆ ಬೆಡ್ ಸೋರಾಗಿದೆ. ದಿನ ನೋಡ್ಕೊಂತಿದ್ದ, ದಿನ ಆಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಮಾಡಿಸ್ತಾ ಇದ್ದ. ಈಗ ಮಾಡ್ಕೊಳೋರು ಯಾರಿದ್ದಾರೆ ನಮಗೆ? ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ. ಸರ್ಕಾರ ವಿನಂತಿ ಮಾಡ್ತೀನಿ, ನಮ್ಮ ಸೊಸೆಗೆ ಒಂದು ಖಾಯಂ ನೌಕರಿ ಕೊಡಲಿ. ತಪ್ಪಿತಸ್ಥರು ಯಾರಂತ ನಮಗೆ ಗೊತ್ತಿಲ್ಲ. ನಾವು ಯಾರ ಬಗ್ಗೆ ದೂಷಣೆ ಮಾಡಲ್ಲ. ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಅಷ್ಟೇ ನಾವು ಕೇಳ್ಕೊಳೋದು. ನಮ್ಮ ಮಗನಿಗೆ ಶಾಂತಿ.
ಈ ಕುರಿತು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗಾಗಲೇ ರೇಣುಕಾಸ್ವಾಮಿ ತಂದೆ ತಾಯಿಗೆ ಒಂದು ರೀತಿಯಾಗಿ ಭಯ ಶುರುವಾಗಿದೆ. ಅಂದ್ರೆ ಸಂಧಾನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಶುರುವಾಗ್ತಾ ಇದ್ದಂತೆ ನಾವು ಯಾವುದೇ ರೀತಿ ಸಂಧಾನ ಮಾಡ್ಕೊಳ್ತಾ ಇಲ್ಲ ಅಂತ ನೋವಿನಿಂದ ಮಾತಾಡಿದ್ದಾರೆ. ಜೊತೆಗೆ ಅವ್ರ ಮನೆಗೆ ವಿನೋದ್ ರಾಜ್ ಅವರು ಭೇಟಿ ಕೊಟ್ಟು ಒಂದು ಲಕ್ಷ ಚೆಕ್ ಅನ್ನು ಕೂಡ ಕೊಟ್ಟು ಬಂದಿದ್ದಾರೆ. ಇದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಅಂತ?
ಎಸ್ ಸೌಖ್ಯ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಕುಟುಂಬಸ್ಥರನ್ನ ಸಾಕಷ್ಟು ಜನ ಭೇಟಿ ಮಾಡಿದ್ದಾರೆ. ರಾಜಕೀಯವಾಗಿ ಮತ್ತೆ ಹಲವಾರು ಸ್ವಾಮೀಜಿಗಳು ಕೂಡ ಏನು ರೇಣುಕಾಸ್ವಾಮಿ ಅವರ ಮನೆಗೆ ಭೇಟಿ ನೀಡಿದ್ರು. ಅದೇ ರೀತಿಯಾಗಿ ಏನು ವಿನೋದ್ ರಾಜ್ ಅವರು ಇವತ್ತು ಬೆಳಿಗ್ಗೆನೆ ಏನು ಕಾರಿನಲ್ಲಿ ಹೊರಟಂತ ವಿನೋದ್ ರಾಜ್ ಅವರು chitradurga ರೇಣುಕಾಸ್ವಾಮಿ ಅವರ ಮನೆಗೆ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಕುಟುಂಬಕ್ಕೆ ತಮ್ಮಿಂದಾದಂತಹ ಒಂದು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಒಂದು ಲಕ್ಷ ಏನು ರೇಣುಕಾಸ್ವಾಮಿ ಅವರ ತಂದೆಯವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಅವರ ತಂದೆ ಸಾಕಷ್ಟು ನೊಂದು ಮಾತಾಡಿದ್ದಾರೆ. ಈ ವಿಚ ಯಾಕಂತಂದ್ರೆ ದಿನಗಳಿಂದ ಸಂಧಾನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ರೇಣುಕಾಸ್ವಾಮಿ ಅವರ ತಂದೆ ದರ್ಶನ್ ಅವ್ರನ್ನ ಕ್ಷಮಿಸ್ಬಿಟ್ರ, ಸಂಧಾನ ಆಗ್ಬಿಟ್ರ ಅಂತ ಹೇಳಿ ಒಂದಷ್ಟು ಚರ್ಚೆ ಏನು ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳ ಚರ್ಚೆ ಆದ ಸಂದರ್ಭದಲ್ಲಿ ಇದಕ್ಕೆ ಅವರು ಇವತ್ತು ಕ್ಲಾರಿಟಿಫೈ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಸಂಧಾನ ಆಗೋದಿಲ್ಲ, ತಪ್ಪು ಯಾರೇ ಮಾಡಿದ್ರು ಕೂಡ ಶಿಕ್ಷೆ ಆಗಲೇಬೇಕು. ನನ್ನ ಮಗಳು ಇವತ್ತು ವಿಧವೆ ಆಗಿದ್ದಾಳೆ, ಆಕೆಗೆ ಜೀವನ ಉಪಯೋಗಕ್ಕೆ ಜೀವನಕ್ಕೋಸ್ಕರ ನನ್ನ ಸೊಸೆಗೆ ಒಂದು ಕಾಯಂ ಸರ್ಕಾರಿ ನೌಕರಿಯನ್ನು ಕೊಡಬೇಕು, ಆ ಮೂಲಕ ಆಕೆಗೆ ಒಂದು ಜೀವನ ಕಲ್ಪಿಸಿದಾಗುತ್ತೆ. ನನ್ನ ತಾಯಿ ಇವಾಗ ಮೂಲೆ ಸೇರ್ಕೊಂಡಿದ್ದಾರೆ, ಅವರಿಗೆ ಆ ಮಗಳಿಗೆ ಸಾಕಷ್ಟು ರೀತಿಯಾದಂತ ಏನು ಅಜ್ಜಿಗೆ ಆ ಸಾಕಷ್ಟು ಹೆಲ್ಪ್ ಮಾಡ್ಕೊಂಡಿದ್ದ ಅಂತ ಮಗನ ನಾನು ಕಳ್ಕೊಂಡಿದ್ದೀನಿ. ಇವತ್ತು ನನ್ನ ದುಃಖ ಯಾರು ಹೇಳಕ್ ಆಗ್ತಾ ಇಲ್ಲ, ನಾನು ತುಂಬಾ ನೊಂದಿದ್ದೀನಿ, ನಮ್ಮ ಇಡೀ ಕುಟುಂಬ ತುಂಬಾ ನೊಂದಿದ್ದೀವಿ. ಆದ್ರೆ ಈ ವಿಚಾರದಲ್ಲಿ ಸಂಧಾನ ಆಗುವಂತ ಮಾತೇ ಇಲ್ಲ. ತಪ್ಪು ಯಾರೇ ಮಾಡಿದ್ದೇ ಆಗ್ಲಿ, ಈ ವಿಚಾರದಲ್ಲಿ ದರ್ಶನ್ ಅವ್ರು ತಪ್ಪು ಮಾಡಿದ್ದೆ ಸರ್ಕಾರ ಕೋರ್ಟ್ ಶಿಕ್ಷೆ ಕೊಡ್ಲಿ ಅಥವಾ ಬೇರೆ ಯಾರೇ ಇನ್ವಾಲ್ವ್ ಆಗಿದ್ದು ಕೂಡ ಶಿಕ್ಷೆ ಆಗ್ಲಿ, ಆದ್ರೆ ಸಂಧಾನ ಆಗುವಂತ ಮಾತು ಯಾವುದೇ ಕಾರಣಕ್ಕೂ ಇಲ್ಲ. ಜೊತೆಗೆ ಇವತ್ತು ನಾವು ಗಮನಿಸಬೇಕಾಗಿರೋದು ವಿನೋದ್ ರಾಜ್ ಅವರು ದರ್ಶನ್ ಅವ್ರಿಗೂ ಸಹ ತೀರಾ ಆಪ್ತರು. ದರ್ಶನ್ ಅವರು ಏನು ವಿನೋದ್ ರಾಜ್ ಅವ್ರು ಮಾಡಿದಂತ ಸಿನಿಮಾದಲ್ಲಿ ದರ್ಶನ್ ಅವರು ಒಂದ್ ಸಣ್ಣ ಪುಟ್ಟ ವಿಲನ್ ಕ್ಯಾರೆಕ್ಟರ್ ಆಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂತವ್ರು. ಆ ರೀತಿಯಾದಂತ ಎರಡು ಇಬ್ಬ ಏನು ದರ್ಶನ್ ಅವರು ತೀರಾ ಆತ್ಮೀಯರಾಗಿದ್ದಂತವ್ರು ಕೂಡ ಈ ಒಂದು ವಿಚಾರದಲ್ಲಿ ಅವರು ಮಾನವೀಯತೆಯನ್ನು ಮರೀತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಲೀಲಾವತಿ ಅವರು ಅಮ್ಮನವರು ಇದ್ದಾಗ್ಲೂ ಕೂಡ ಇದೇ ರೀತಿಯಾದ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾದ್ರೆ ಅವರೇ ಖುದ್ದು ನಿಂತು ಸರಿ ಮಾಡ್ತಾ ಇದ್ದಂತ ಕೆಲಸಗಳು ಆಗ್ತಾ ಇದ್ವು. ಆ ಲೀಲಾವತಿ ಅಮ್ಮನವ್ರು ಹಾಕೊಟ್ಟಂತ ದಾರಿನಲ್ಲಿ ಆ ನಿನ್ನೆ ಮೊನ್ನೆ ದರ್ಶನ್ ಅವ್ರನ್ನ ಭೇಟಿ ಮಾಡಿದಂತ ವಿನೋದ್ ರಾಜ್ ಅವರು ಇವತ್ತು ಆ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ನಿಜಕ್ಕೂ ಅದು ಮಾನವೀಯ ಗುಣಗಳನ್ನು ಇಟ್ಕೊಂಡು ಬೆಳೆದಂತ ವ್ಯಕ್ತಿ ಮಾಡುವಂತ ಕೆಲಸಗಳು. ಯಾಕಂತಂದ್ರೆ ಆ ನಾವು ಗಮನಿಸಬಹುದು, ಈ ವಿಚಾರದಲ್ಲಿ ಎಷ್ಟೋ ಜನ ದರ್ಶನ್ ಅವ್ರನ್ನ ಜೈಲಿಗೆ ಹೋಗಿ ಭೇಟಿ ಮಾಡಿ ಬಂದ್ರೆ ಹೊರತು ಅಲ್ಲಿ ಅವ್ರನ್ನ ಭೇಟಿ ಮಾಡದ ನಂತರ ರೇಣುಕಾಸ್ವಾಮಿ ಅವರ ಮನೆಗೆ ಯಾರು ಬರ್ಲಿಲ್ಲ. ಅವರಿಗಲ್ಲಿ ದರ್ಶನ್ ಅವರ ಅಷ್ಟೇ ಕಾಣಿಸ್ಕೊಂಡ್ರೆ ಹೊರತು ಮಗನನ್ನ ಕಳ್ಕೊಂಡಂತ ತಂದೆ ತಾಯಿ ಕಾಣ್ಲಿಲ್ಲ, ಗಂಡನನ್ನು ಕಳ್ಕೊಂಡಂತ ಹೆಂಡತಿ ಕಾಣ್ಲಿಲ್ಲ. ಅವರಿಗೆ ದರ್ಶನ್ ಅವ್ರನ್ನ ಭೇಟಿ ಮಾಡೋದು, ಅವರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾಡೋರು, ಅವ್ರನ್ನ ಆಚೆ ತರೋದಕ್ಕೆ ಏನೇನ್ ಪ್ರಯತ್ನಗಳು ಬೇಕು ಎಲ್ಲವನ್ನು ಮಾಡ್ತಾ ಇದ್ರೆ ಕಾನೂನು ರೀತಿಯಾಗಿ ಹೋರಾಟ ನಡೀತಾ ಇದ್ರೆ. ವಿನೋದ್ ರಾಜ್ ಅವರು ಇವತ್ತು ತೆಗೆದುಕೊಂಡ ನಿರ್ಧಾರ, ಹೋಗಿರುವಂತ ನಡೆ ನಿಜಕ್ಕೂ ಆ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಆರ್ಥಿಕವಾಗಿಯೂ ಸಹ ಜೊತೆಗೆ ಒಂದು ಮಾನಸಿಕವಾಗಿ ಧೈರ್ಯ ತುಂಬುವಂತ ಕೆಲಸವನ್ನ ವಿನೋದ್ ರಾಜ್ ಹಾಗೂ ಅವರ ಇಡೀ ತಂಡ ಮಾಡಿದೆ ಅಂತ ಹೇಳ್ಬೋದು. ಸೌಖ್ಯ.
Thank you Ramesh ಡೀಟೇಲ್ಸ್ಗೆ.
ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ, ಅವ್ರಿಗೆ ಬೆಡ್ ಸೋರಾಗಿದೆ. ದಿನ ನೋಡ್ಕೊಂತಿದ್ದ, ದಿನ ಆಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಮಾಡಿಸ್ತಾ ಇದ್ದ. ಈಗ ಮಾಡ್ಕೊಳೋರು ಯಾರಿದ್ದಾರೆ ನಮಗೆ? ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ. ಸರ್ಕಾರ ವಿನಂತಿ ಮಾಡ್ತೀನಿ. ನಮ್ಮ ಸೊಸೆ.